ನಮ್ಮ ಊರಿಂದನೇ ಬರೆದಿದ್ದಾರೆ, ರಾಮನಗರದಿಂದನೇ. ಸೊ ಹೆಸರು ಬಂದು ಜಯಂತಿ ಅಂತ. ನಮಸ್ಕಾರ, Mane Vaidya ಕಾರ್ಯಕ್ರಮ ನಡೆಸ್ಕೊಳ್ತಾ ನೀಲ್ಕಂಠ ಅವರಿಗೆ ನಮಸ್ಕಾರಗಳು. ನಾನು ಇಲ್ಲೇ ರಾಮನಗರದವರು. ಸುಮಾರು ವರ್ಷದಿಂದ ನನಗೆ ಶುಗರ್ ಇದೆ, ಅಂದರೆ ಸಕ್ಕರೆ ಕಾಯಿಲೆ ಇದೆ ಮತ್ತು ನನಗೆ ತುಂಬ ತುರಿಕೆ ಇದೆ ಅಂತೆ ಮೈಯಲ್ಲಿ ಅವರಿಗೆ. ನಾನು ತುಂಬ ಔಷಧಿಗಳನ್ನು ಮತ್ತು ನೋವು ನಿವಾರಕಗಳನ್ನು ತಗೊಳ್ತಾ ಇದ್ದೇನೆ, ಆದರೂ ಕೂಡ ನನಗೆ ಕಡಿಮೆ ಆಗಿಲ್ಲ. ಸುಮಾರು ನಾನು ಔಷಧಿಗಳು ತಗೊಂಡು ಏನಾಗಿದೆ ಅಂತಂದರೆ ನನಗೆ ಔಷಧಿ ತಗೊಂಡು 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 ಸ್ವಲ್ಪ ಸೈಡ್ ಎಫೆಕ್ಟ್ ಥರ ಆಗ್ತಾ ಇದೆ. ಮೂತ್ರ ಉರಿ ಬರುವಂಥದ್ದು, ಮತ್ತು ಸರಿಯಾಗಿ ಹೊಟ್ಟೆ ಹಸಿಯೋದಿಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಆಗ್ತಾ ಇದೆ ಅಂತ ಬರೆದಿದ್ದಾರೆ ಇವರು. ಸೊ ನೋಡಿ ಅಮ್ಮ, ಜಯಂತಿ ಅವರಿಗೆ ಬಂದು ವಯಸ್ಸು ನಲವತ್ತು. ಸೊ ಈ ನಲವತ್ತು ಐದನೇ ವಯಸ್ಸಿಗೆ ಸಹಜವಾಗಿ ಈ ಸುಮಾರು ಜನಕ್ಕೆ ಈ ಚಿಕ್ಕ ಚಿಕ್ಕ ವಯಸ್ಸಲ್ಲೂ ಕೂಡ ಈ ಸಕ್ಕರೆ ಕಾಯಿಲೆ ಕಾಣಿಸ್ಕೋತಾ ಇದೆ. ಸುಮಾರು ಒಂದು ಇಪ್ಪತ್ತೈದು ವರ್ಷ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಸಕ್ಕರೆ ಕಾಯಿಲೆಯಿಂದ ಬಳಲ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸೊ ಇದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಏನಂತಂದ್ರೆ, ನಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ದು ದಿನಚರಿ. ದಿನಚರಿ ಅಂದ್ರೆ ನಾವು ಹೇಗೆ ಬೆಳಗ್ಗೆ ಎದ್ದು ಸಂಜೆ ಮಲಗೋವರೆಗೆ ಏನೇನು ಮಾಡ್ತೀವಲ್ವ, ಅದು ಬದಲಾವಣೆ ಆಗಿರೋದ್ರಿಂದ ಈ ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿರೋದು. ಅದು ಆಹಾರ ಪದ್ಧತಿ ಆಗಿರ್ಬೋದು, ಅಥವಾ ನಮ್ಮ ಒಂದು ಏನಂತಾರೆ ದೈನಂದಿನ ಚಟುವಟಿಕೆಗಳು, ಮತ್ತೆ ನಮ್ದು ಒತ್ತಡದ ಜೀವನ, ಮತ್ತೆ ನಮ್ಮ ಒಂದು ಆ ವಿರುದ್ಧವಾದಂಥ ಜೀವನ, ವಿರುದ್ಧವಾದಂಥ ಆಹಾರಗಳ ಒಂದು ಅತಿಯಾದಂಥ ಸೇವನೆ. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಆ ಒತ್ತಡ ಮುಕ್ತವಾದಂಥ ಜೀವನ ಮಾಡ್ತಾ ಇದ್ವಿ ನಾವು. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಆ ನಾವು ಪಕ್ಕ ಅಕ್ಕಪಕ್ಕ ಮನೆಗಳ ಜೊತೆ ತುಂಬ ಚೆನ್ನಾಗಿ ಬೆರೀತಾ ಇದ್ವಿ. ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಅವ್ರ ಮನೆ ನಮ್ಮ ಮನೆ ಒಂದೇ ಅನ್ನೋ ಥರ ಪ್ರತಿಯೊಂದು ಮದುವೆಗಳಾಗಲಿ ಅಥವಾ ಮನೆಗಳಲ್ಲಿ ಏನಾದ್ರು ಸಣ್ಣ ಪುಟ್ಟ ಕ ಕಾರ್ಯಕ್ರಮಗಳಾದರೂ ಕೂಡ ನಾವು ಒಬ್ರಿಗೊಬ್ರು ನೆರವಾಗ್ತಾ ಇದ್ವಿ. ಹಾಗೆ ನಮ್ಮ ಭಾವನೆಗಳನ್ನು ಹಂಚ್ಕೊತಾ ಇದ್ವಿ ತುಂಬ ಚೆನ್ನಾಗಿ. ಆಮೇಲೆ ಹೊರಗಡೆ ಪ್ರಕೃತಿ ಜೊತೆಗೆ ನಾವು ಜೀವನ ಮಾಡ್ತಾ ಇದ್ವಿ. ಸೊ ಇವತ್ತೇನಾಗಿದೆ ಅಂತಂದ್ರೆ ನಾವು ಪ್ರಕೃತಿಯಲ್ಲಿಲ್ಲ. ಸೊ ಬೆಳಿಗ್ಗೆ ನಾವು ಒಂದು ವಾಕ್ ಮಾಡಬೇಕಾದ್ರೂ ಕೂಡ ಒಂದು ಸಣ್ಣ ಟೆನ್ ಬೈ ಟೆನ್ ರೂಮಲ್ಲಿ ನಾವು ವಾಕರ್ ಅಂದ್ರೆ ವಾಕ್ ಮಾಡೋಕ್ಕೂ ಕೂಡ ಒಂದು ಮಷೀನ್ ಇಟ್ಕೊಂಡ್ಬಿಟ್ಟು ವಾಕ್ ಮಾಡ್ತಾ ಇದ್ದೀವಿ. ನಾವು ಪ್ರಕೃತಿಗೆ ನಾವು ಮೈ ಕೊಡ್ತಾ ಇಲ್ಲ, ಮತ್ತೆ ಜನಗಳ ಜೊತೆ ಬೆರೀತಾ ಇಲ್ಲ. ಇದು ಒಂದು ಭಾಗ. ಅಂದ್ರೆ ಒತ್ತಡ ಹೆಚ್ಚಾಗಕ್ಕೆ ಕಾರಣ ಏನಂತಂದ್ರೆ ನಮ್ಮ ಒಂಟಿತನ. ನಾವು ಯಾವಾಗಲೂ ಸಂಘಜೀವಿ ಮನುಷ್ಯ. ಸೊ ಮನುಷ್ಯ ಎಲ್ಲರ ಜೊತೆ ಬೆರೆತಾಗ ಏನಾಗುತ್ತೆ, ಭಾವನೆಗಳನ್ನು ಹಂಚಿಕೊಂಡಾಗ ಅವನು ಆರೋಗ್ಯಯುತವಾಗಿರ್ತಾರೆ. ಅದಕ್ಕೆ ನಮ್ಮ ದೇಶದಲ್ಲಿ ಅರಳಿಕಟ್ಟೆಗಳಂತ ದೇವಸ್ಥಾನಗಳ ಮುಂದೆ ಮತ್ತೆ ಹಬ್ಬ ಹರಿದಿನಗಳನ್ನು ಒಟ್ಟೊಟ್ಟಿಗೆ ಮಾಡುವಂಥದ್ದು, ಕುಟುಂಬದ ಜೊತೆ ಜೀವನ ಮಾಡುವಂಥದ್ದೆಲ್ಲ ಅದ್ಭುತವಾದಂಥ ಜೀವನ ಪದ್ಧತಿ ಇತ್ತು ನಮ್ಮದು. ಸೊ ಇವತ್ತು ಅದು ಇಲ್ಲದೆ ಇರೋದ್ರಿಂದ ನಮಗೆ ಈ ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ತಿದೆ. ಇದು ಬಹಳ ಮುಖ್ಯವಾದಂಥ ಕಾರಣ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಯಾವುದೇ ಆಯುರ್ವೇದ ಗ್ರಂಥಗಳಲ್ಲಿ ಸಕ್ಕರೆಯ ಉಲ್ಲೇಖ ಇಲ್ಲ. ಕಲ್ಸಕ್ಕರೆದಿದೆ, ಆದ್ರೆ ಸಕ್ಕರೆ ಉಲ್ಲೇಖ ಇಲ್ಲ. ಬೆಲ್ಲ ನಾವು ಬಳಸ್ತಾ ಇದ್ದಿದ್ದು, ಅದು ಶುದ್ಧವಾಗಿ ನಾವು ಅಲೆ ಮನೆಯಲ್ಲಿ ತಯಾರ್ತಕ್ಕಂಥ ಬೆಲ್ಲ ಬಳಸ್ತಾ ಇದ್ದಿದ್ದು ನಾವು. ಸೊ ಇವತ್ತು ಬೆಲ್ಲದಲ್ಲೂ ಕೂಡ ಕೆಲವು ಭಾಗಗಳಲ್ಲಿ ಅದು ಕೂಡ ನಮಗೆ ಕೆಮಿಕಲ್ ಆಗಿರ್ಬೋದು ಅಥವಾ ಕಲಬೆರಕೆ ಮಾಡಿ ಕೊಡ್ತಾ ಇದ್ದಾರೆ. ಸುಮಾರು ಬಿಳಿ ಬಣ್ಣಕ್ಕೆ ನಾವು ಬೆನ್ನತ್ತು ಬಿಟ್ಟಿದ್ದೀವಿ. ಸೊ ನಾವು ತುಂಬಾ ಸಾಂಪ್ರದಾಯಿಕವಾಗಿ ತಯಾರಿಸ್ತಕ್ಕಂಥ ಬೆಲ್ಲ ಬಳಸ್ತಾ ಇದ್ವಿ. ಅವಾಗಲೂ ಕೂಡ ಯಾರಿಗೆ ಸಕ್ಕರೆ ಕಾಯಿಲೆ ಇರಲಿಲ್ಲ. ಮತ್ತೆ ಒತ್ತಡದ ಜೀವನ, ಹಾಗೆ ನಮಗೆಲ್ಲ ಗೊತ್ತಿರುವ ಹಾಗೆ ಈ ರಿಫೈನ್ಡ್ ಆಯಿಲ್ ಇದೆ ಅಲ್ವಾ, ಈ ರಿಫೈನ್ಡ್ ಆಯಿಲು ಕೂಡ ಈ ಸಕ್ಕರೆ ಕಾಯಿಲೆಗೆ ಭಾಳ ಮುಖ್ಯವಾದಂಥ ಕಾರಣ. ಹಾಗೆ ಈ ಸೀಮೆ ಹಸು ಹಾಲು ಅದು ಕೂಡ ಭಾಳ ಮುಖ್ಯವಾದಂಥ ಕಾರಣ. ಇವೆಲ್ಲ ಜೀರ್ಣಕ್ರಿಯೆಯನ್ನ ಸರಿಯಾಗಿ ಮಾಡಕ್ ಬಿಡೋದಿಲ್ಲ. ಸೊ ಹಿಂದಿನ ಕಾಲದಲ್ಲಿ ನಾವೆಲ್ಲ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಬೆಲ್ಲವನ್ನ ಅಡಿಗೆಗೆ ಬಳಸ್ತಾ ಇದ್ವಿ. ಸೊ ಅವಾಗ ಏನಾಗೋದು, ನಮಗೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗೋದು. ಈ ಸಕ್ಕರೆ ಇದೆ ಅಲ್ವಾ, ಜೀರ್ಣಕ್ರಿಯೆ ಆಗಕ್ಕೆ ಬಿಡೋದಿಲ್ಲ, ಅದು ತಾನೂ ಜೀರ್ಣ ಆಗೋದಿಲ್ಲ, ಉಳಿದಿರೋ ಆಹಾರ ಪದಾರ್ಥಗಳನ್ನು ಕೂಡ ನಮಗೆ ಜೀರ್ಣ ಆಗಕ್ಕೆ ಬಿಡೋದಿಲ್ಲ. ಸೊ ಅವಾಗ ಏನಾಗ್ತದೆ, ನಮಗೆ ಅಜೀರ್ಣ ಉಂಟಾಗಿ ನಮಗೆ ಈ ಪ್ಯಾಂಕ್ರಿಯಾಸ್ ಮೇಲೆ ಓವರ್ಲೋಡ್ ಬಿದ್ದು ಅಲ್ಲಿ ಆ ಪ್ಯಾಂಕ್ರಿಯಾಸ್ ಹಾಳಾಗ್ತದೆ. ಒಂದು ಇದು ಜೀರ್ಣಕ್ರಿಯೆಗೆ ತೊಂದರೆ ಆದಾಗ ಪ್ಯಾಂಕ್ರಿಯಾಸ್ಗೆ ಓವರ್ಲೋಡ್ ಬೀಳುತ್ತೆ. ಇನ್ನೊಂದು ಬಂದ್ಬಿಟ್ಟು ಓವರ್ ಸ್ಟ್ರೆಸ್ಸಿಂದನೂ ಕೂಡ ಅಷ್ಟೇನೆ, ತುಂಬ ಸ್ಟ್ರೆಸ್ ಇದ್ದಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗ್ತವೆ. ಸ್ಟ್ರೆಸ್ ಹಾರ್ಮೋನ್ಸ್ ಅಂದ್ರೆ ಒತ್ತಡಕಾರಕ ಅಂತ ಕೆಲವು ಹಾರ್ಮೋನ್ಸ್ ಅಂತ ಏನು ಹೇಳ್ತೀವಿ ಅಲ್ವಾ, ಅದು ರಿಲೀಸ್ ಆಗ್ತದೆ. ಸೊ ಅದು ಏನ್ ಮಾಡ್ತದೆ ಅಂತಂದ್ರೆ ನಮ್ಮ ಶರೀರದಲ್ಲಿ ಹಾರ್ಟ್ ಒಂದು ಏನೋ ಕೆಲಸ ಮಾಡಬೇಕು. ಸೊ ಹಾರ್ಟ್ ಕೆಲಸ ಮಾಡಕ್ ಬಿಡೋದಿಲ್ಲ ಅದು. ಕಿಡ್ನಿ ಒಂದೇನೋ ಕೆಲಸ ಮಾಡಬೇಕು, ಕಿಡ್ನಿಗೆ ಅದು ಕೆಲಸ ಮಾಡಕ್ ಬಿಡೋದಿಲ್ಲ. ಹಾಗೆ ನಿಮಗೆ ಜೆ ಸಣ್ಣ ಕರುಳು ಏನೋ ಒಂದು ಜೀರ್ಣಕ್ರಿಯೆ ಮಾಡಬೇಕು, ಜಠರ ಜೀರ್ಣಕ್ರಿಯೆ ಮಾಡಬೇಕು, ಇದನ್ನ ಯಾವುದನ್ನು ಅದು ಈ ಸ್ಟ್ರೆಸ್ ಹಾರ್ಮೋನ್ಸು ರಿಲೀಸ್ ಆದಾಗ ಮಾಡಕ್ ಬಿಡೋದಿಲ್ಲ. ತುಂಬ ಅವಸರ ಅವಸರವಾಗಿರೋದಂತೂ ತುಂಬ ಒತ್ತಡ ಜೀವನ ಮಾಡಿದಾಗ ಏನಾಗುತ್ತೆ, ನಮ್ಮದು ಟೋಟಲ್ ಬಾಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಅವಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಆ ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಾಗದೆ ಇರ್ಬೇಕಾದ್ರೆ ಬೇಡವಾದಂತಹ ಈ ಫ್ಯಾಟ್ಸ್ ಅಂತ ಏನು ಹೇಳ್ತೀವಲ್ಲ, ಕೊಬ್ಬಿನ ಅಂಶ ಎಲ್ಲ ನಮಗೆ ಸೇರ್ಕೊಂಡ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಶರೀರದಲ್ಲಿ ಜಾಸ್ತಿ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬಿನ ಅಂಶ ಸೇರಿದಾಗ ಏನಾಗುತ್ತೆ, ಇನ್ಸುಲಿನ್ ಏನು ಪ್ಯಾಂಕ್ರಿಯಾಸಿಂದ ರಿಲೀಸ್ ಆಗ್ತಕ್ಕಂಥ ಇನ್ಸುಲಿನ್ ತನ್ನ ಕೆಲಸ ಮಾಡೋದಿಲ್ಲ. ಸೊ ಇನ್ಸುಲಿನ್ ಕೆಲಸ ಏನು ಹೇಳಿ, ಇನ್ಸುಲಿನ್ ರಕ್ತದಲ್ಲಿರುವ ಈ ಸಕ್ಕರೆ ಅಂಶ ಅಥವಾ ಗ್ಲೂಕೋಸ್ ಅಂಶನ ತಗೊಂಡು ರಕ್ತಕೋಶಗಳಿಗೆ ಸೇರಿಸ್ತದೆ. ಸೊ ಅದು ಈ ಕೊಬ್ಬು ಜಾಸ್ತಿ ಆದಾಗ ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಏನಾಗುತ್ತೆ, ಆ ಇನ್ಸುಲಿನ್ ತನ್ನ ಕೆಲಸ ಮಾಡದೇ ಇದ್ದಾಗ ರಕ್ತದಲ್ಲಿ ನಮಗೆ ಈ ಸಕ್ಕರೆ ಅಂಶ ಕಾಣಿಸ್ಕೊಳ್ತದೆ. ಸೊ ಅವಾಗ ಏನಾಗುತ್ತೆ, ನಮಗೆ ಶುಗರ್ ಬಂತು ಶುಗರ್ ಬಂತು ಅಂತ ಹೇಳ್ತಾರೆ. ಸೊ ನಾವೇನ್ ಮಾಡಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ನಾವು ಅಡುಗೆ ಮನೆ ಬದಲಾಯಿಸ್ಕೋಬೇಕು. ಅಡುಗೆ ಮನೆ ಅಂತಂದ್ರೆ ನಾವು ಪಾತ್ರೆಗಳನ್ನ ಕುಕ್ಕರಲ್ಲಿ ಅಡುಗೆ ಮಾಡಬಾರ್ದು, ಈ ಗಾಣದ ಎಣ್ಣೆ ಬಳಸಬೇಕು, ಉಪ್ಪನ್ನ ಹರಳುಪ್ಪನ್ನ ಬಳಸಬೇಕು, ಆಮೇಲೆ ಸೀಮೆ ಹಸು ಹಾಲು ಜಾಗಕ್ಕೆ ನಾಟಿ ಹಸುವಿನ ಹಾಲು, ದೇಶಿ ಹಸುವಿನ ಹಾಲು ಬಳಸಬೇಕು. ಈ ಹೊರಗಡೆ ಪದಾರ್ಥಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು, ಬೇಕರಿ ಪದಾರ್ಥ ಆಗಿರ್ಬೋದು, ರಸ್ತೆ ಬದಿ ಇರ್ತಕ್ಕಂಥ ಪದಾರ್ಥಗಳನ್ನ. ಮತ್ತೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ತುಂಬಾ ಚೆನ್ನಾಗಿ ಇಟ್ಕೋಬೇಕಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಸಂಜೆ ಬೇಗ ಊಟ ಮಾಡಬೇಕು, ಬೆಳಗ್ಗೆ ಉಷಾಹಾಪಾನ ಮಾಡಬೇಕು, ರಾತ್ರಿ ಊಟ ಆಗಿ ಸುಮಾರು ಒಂದು ಎರಡು ಗಂಟೆ ಆದ್ಮೇಲೆ ಮಲಗಬೇಕು. ಸೊ ಸರ್ವಜ್ಞ ಒಂದ್ ಕಡೆ ಒಂದು ವಚನ ಹೇಳ್ತಾರೆ, ಸೊ ಉಂಡು ನೂರಡಿ ಅಡ್ಡಾಡಿ ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲು ಮಾಡಿ ಮಲಗಿದವನು ವೈದ್ಯನ ಗಂಡೆಂದ ಸರ್ವಜ್ಞ ಅಂತೇಳಿ. ಅಂದ್ರೆ ಸಂಜೆ ಊಟ ಆದ್ಮೇಲೆ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಾವು ಮಿನಿಮಮ್ ವಾಕ್ ಮಾಡಬೇಕು. ಹಾಗೆ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಊಟ ಆದ್ಮೇಲೆ ಮಿನಿಮಮ್ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ಸೊ ನಾವು ಹೇಗೆ ಅಂದ್ರೆ ಊಟ ಮಾಡ್ತೀವಿ, ಇರೋದೇ ಒಂದು ಅರ್ಧ ಗಂಟೆ ಸಮಯದಲ್ಲಿ ಊಟ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ನಾವು ಕೆಲಸ ಮಾಡಿದಾಗಲೂ ಏನಾಗುತ್ತೆ, ನಮ್ಮ ಚಯಾಪಚಯ ಕ್ರಿಯೆಗಳು ಹಾಳಾಗ್ತವೆ. ಸೊ ಹಾಗೆ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಊಟ ಆದ್ಮೇಲೆ ರೆಸ್ಟ್ ಮಾಡಬೇಕು. ಸಂಜೆ ಊಟ ಆದ್ಮೇಲೆ ನಾವೇನ್ ಮಾಡಬೇಕು, ಒಂದು ಅರ್ಧ ಗಂಟೆಯಷ್ಟು ಅಥವಾ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆಯಷ್ಟು ವಾಕ್ ಮಾಡಿ ಸ್ವಲ್ಪ ಕೈ ಕಾಲೆಲ್ಲ ಬೆಚ್ಚಗೆ ಮಾಡಿಕೊಂಡು ಬಲಭುಜ ಮೇಲ್ ಮಾಡಿ ಮಡಗಿದ್ರೆ ನಮಗೆ ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಾಗ್ಬಿಟ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಈ ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡಿಕೊಂಡು ಸ್ಟ್ರೆಸ್ ಫ್ರೀ ಲೈಫ್ನ ನಾವು ಮಾಡ್ಕೊಂಡ್ರೆ ಸಾಕು, ಈ ಶುಗರು ತುಂಬ ಬೇಗ ಕಡಿಮೆ ಆಗ್ತದೆ. ಮನೆ ಮದ್ದುಗಳ ಮುಖಾಂತರನೇ ಸ್ವಲ್ಪ ವಾಕಿಂಗ್ ಮಾಡ್ಕೊಳ್ಳೋದು, ಅಡುಗೆ ಮನೆ ಬದಲಾಯಿಸ್ಕೊಳ್ಳೋದು, ಮತ್ತು ನಮ್ಮದು ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಏನು ಬೇಕು ಅದು ಮಾಡ್ಕೋಬೇಕು. ವಾಕಿಂಗು ಅಥವಾ ಜನಗಳ ಜೊತೆ ಭಾವನೆಗಳು ಹಂಚ್ಕೊಳ್ಳೋದು, ಮತ್ತು ಯೋಗ, ಧ್ಯಾನ, ಸುಮಾರು ನಮಗೆ ಪ್ಲಾಟ್ಫಾರ್ಮ್ಗಳಿದ್ದಾವೆ ಈಗ. ಆದರೆ ನಾವು ತಿಳ್ಕೊಂಡಿದ್ದೀವಿ, ಅನುಷ್ಠಾನಕ್ಕೆ ತರ್ತಾ ಇಲ್ಲ. ಸೊ ಸುಮಾರು ಜನಕ್ಕೆ ಗೊತ್ತು ಒತ್ತಡ ಮಾಡ್ಕೋಬಾರ್ದು ಅಂತ, ಆದರೂ ನಾವು ಒತ್ತಡಗಳು ಮಾಡ್ಕೊತೀವಿ. ಮತ್ತು ಈ ರಿಫೈನ್ಡ್ ಆಯಿಲ್ ತಿನ್ನಬಾರ್ದು, ಸೀಮೆ ಹಸು ಹಾಲು ಕುಡಿಬಾರ್ದು, ಆಮೇಲೆ ನಾವು ಈ ರಸ್ತೆ ಬದಿ ಮತ್ತು ಬೇಕ್ರಿ ಪದಾರ್ಥಗಳು ವಿಷಕ್ಕೆ ಸಮಾನ ಅಂತ ಎಲ್ಲರಿಗೂ ಗೊತ್ತು, ಆದರೂ ಅದನ್ನು ನಾವು ತಿಂತೇವೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ನಾವು ಹೇಗೆ ಮನೆ ಮದ್ದು ಮಾಡ್ಕೋಬೇಕು ಅಂತಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ವಾ, ಅದ್ಭುತವಾಗಿ ನಮಗೆ ಶುಗರ್ಗೆ ನಂಬರ್ ಒನ್ ಮೆಡಿಸಿನ್ ಅದು. ಸೊ ಬೆಟ್ಟದ ನೆಲ್ಲಿಕಾಯಿ ನಮಗೆ ಈ ಸೀಸನಲ್ಲೂ, ಈಗ ತುಳಸಿ ಹಬ್ಬ ಬಂತು ನಮ್ಮ ದೀಪಾವಳಿ ಸಮಯದಲ್ಲಿ, ಆ ನಾಟಿ ಬೆಟ್ಟದ ನೆಲ್ಲಿಕಾಯಿ ತಗೊಂಡು ನಾವು ಸ್ವಲ್ಪ ನೆರಳಲ್ಲಿ ಒಣಗಿಸ್ಕೊಂಡು ನಿತ್ಯ ಅದನ್ನು ಒಂದು ಚಮಚನ ಬೆಟ್ಟದ ನೆಲ್ಲಿಕಾಯಿ ಪುಡಿ, ಆಮೇಲೆ ಒಂದು ಕಾಲು ಚಮಚ ಅರ್ಶಿನ ಬೆಳಿಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ತಾ ಬಂದ್ರೆ ಏನಾಗ್ತದೆ, ನಮಗೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ. ಒತ್ತಡ ಎಲ್ಲ ಕಡಿಮೆ ಮಾಡ್ಕೊಂಡ್ರೆ ನಮ್ಗೇನು ತೊಂದರೆ ಇಲ್ಲ. ಆಹಾರ ಪದಾರ್ಥಗಳನ್ನು ಬದಲಾಯಿಸ್ಕೊಂಡು ಈ ಒಂದು ಜೀವನ ಪದ್ಧತಿನ ಬದಲಾಯಿಸ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ಅರ್ಶಿನ ಎರಡೇ ಸಾಕು, ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ. ಸುಮಾರು ಜನಕ್ಕೆ ಏನಂತಂದ್ರೆ ಸುಮಾರು ದಿನದಿಂದ ಇರುತ್ತೆ, ಅವ್ರಿಗೆ ಕೈ ಕಾಲು ಉರಿ ಇರ್ತದೆ, ಮಾತ್ರೆಗಳು ತಗೊಳ್ತಾ ಇರ್ತಾರೆ. ಸೊ ಅಂಥವ್ರು ಸ್ವಲ್ಪ ನೀವು ನೇರವಾಗಿ ವೈದ್ಯರನ್ನ ಭೇಟಿಯಾಗಿ ಅದಕ್ಕೆ ಸಲಹೆ ಸೂಚನೆಗಳು ತಗೊಂಡು ಈ ಬೆಟ್ಟದ ನೆಲ್ಲಿಕಾಯಿ ಅರಿಶಿನ ಅಲ್ಲದೆ ಬೇರೆ ಇನ್ನೂ ಸಾಕಷ್ಟು ಗಿಡಮೂಲಿಕೆಗಳು ನಿಮಗೆ ಆಯುರ್ವೇದದಲ್ಲಿ ಇದಾವೆ. ಈ ಸಪ್ತರಂಗಿ ಅಂತ ಬರುತ್ತೆ, ಅದನ್ನೆಲ್ಲ ಶುದ್ಧಿ ಮಾಡಿ ಬಳಸ್ಬೇಕು. ಅದನ್ನ ಕೆಲವು ವೈದ್ಯರ ಮುಖಾಂತರನೇ ನಾವು ತಗೊಳ್ಳೋದು ಒಳ್ಳೇದು, ಯಾವುದು ತೊಂದರೆ ಆಗಬಾರ್ದು ಅಂದ್ರೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ಜೀರಿಗೆ ಇರುವುದಲ್ವಾ, ಅದು ಕೂಡ ಅದ್ಭುತ ಔಷಧಿ. ಆಮೇಲೆ ಈ ಪಲಾವದಲ್ಲಿ ಎಲೆ ಬರುತ್ತಲ್ವಾ, ದಾಲ್ಚಿನ್ನಿ, ಅದು ಕೂಡ ಅದ್ಭುತ ಔಷಧಿ. ಮತ್ತೆ ಚಕ್ಕೆ ಬರುತ್ತಲ್ವ, ಅದು ಕೂಡ ಅದ್ಭುತ ಔಷಧಿ. ಈ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತೆ ಈ ಅರಿಶಿನ, ಚಕ್ಕೆ, ಸ್ವಲ್ಪ ಮೆಂತ್ಯ ಬೇಕಾದ್ರೂ ಸೇರಿಸ್ಕೊಳ್ಳಿ, ಜೀರಿಗೆ ಮತ್ತೆ ಪಲಾವದಲ್ಲಿರೋ ಎಲೆ, ಇವನ್ನೆಲ್ಲ ಒಂದು ಕಾಲು ಕಾಲು ಚಮಚ, ಬೆಟ್ಟದ ನೆಲ್ಲಿಕಾಯಿ ಒಂದು ಚಮಚ ತಗೊಂಡು ನಾವು ನಿತ್ಯ ಬೆಳಿಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಬಿಸಿನೀರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಬಂದ್ರೆ ಖಂಡಿತವಾಗ್ಲೂ ಈ ಸಕ್ಕರೆ ಕಾಯಿಲೆ ಏನಾಗ್ತದೆ, ಹತೋಟಿಗೆ ಬರುತ್ತೆ. ಸುಮಾರು ದಿನದಿಂದ ಇದೆ, ಮತ್ತೆ ಹಾಗೆ ಅದು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದ್ರೆ ನೀವು ವೈದ್ಯರನ್ನ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ.